ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
ಸರ್, ದೋಸ್ತೊಂದು ಗಾಡಿ ಕಳ್ಸ್ಕೊಡಿಲ್ಲ ಅಶೋಕ್ ಲೇಲ್ಯಾಂಡ್.
ಹಾಂ ಸರ್.
ಅಶೋಕ್ ಲೇಲ್ಯಾಂಡ್ ದೋಸ್ತ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರಿ, ಕೆ- ಅರ್ಥ ಆಗ್ತಿಲ್ಲ ನನಗೆ.
ಅಶೋಕ್ ಲೇಲ್ಯಾಂಡ್ ಗಾಡಿ ಕಳ್ಸ್ಕೊಡಿಲ್ಲ ದೋಸ್ತು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತೊಂದು ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ಫ್ರೆಶ್ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ದೋಸ್ತ್ ಪ್ಲಸ್ ಸರ್, ಐದು ಬೋಲ್ಟ್.
ಫೈವ್ ಬೋಲ್ಟಾ?
ಹಾಂ ಸರ್.
ಪವರ್ ಸ್ಟೇರಿಂಗ್ ಬರ್ತದ?
ಹಾಂ sir, power steering L S.
Tyre condition ನೀಟಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಫಿಫ್ಟಿ ಇದೆ ಸರ್.
ಫಿಫ್ಟಿ ಪರ್ಸೆಂಟ್ ಇದೆಯಾ?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಹನ್ನೆರಡರಿಂದ ಹದಿಮೂರು ಕೊಡುತ್ತೆ ಸರ್. ಗಾಡಿ ಹೆಂಗ್ ಓಡುತ್ತೆ ಸರ್ ಅದ್ಮೇಲೆ ಡಿಪೆಂಡ್ ಸರ್ ಅದು.
ಹ್ಮ್ ಹ್ಮ್ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹನ್ನೆರಡರಿಂದ ಹದಿಮೂರು ಕೊಡುತ್ತೆ. ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ ಗಾಡಿ ಇದು?
ಹಾಂ ಸರ್, ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸ್ಪೀಕರ್ ಬಿಟ್ಟು ಇನ್ನೇನು ಮಾಡಿಸಿಲ್ಲ.
ಹೌದಾ?
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಬಳ್ಳಾರಿ ಆ ಕಡೆ ನಲವತ್ತು ಕಿಲೋಮೀಟರ್ ಆಚೆ ಇದೆ ಸರ್.
ಬಳ್ಳಾರಿಯಿಂದ ನಲವತ್ತು ಕಿಲೋಮೀಟರ್ ಆಗ್ತದಾ?
ಹಾಂ ಸರ್.
ಎಲ್ಲೇ ಊರು ಯಾವ್ದು ಊರು?
ಸಿರಿಗೇರಿ ಸರ್.
ಸಿರಿಗೆರೆ ಅಂತನಾ?
ಹೌದು ಸರ್.
ಬಳ್ಳಾರಿಯಿಂದ ನಲವತ್ತು ಕಿಲೋಮೀಟರ್ ಆಗ್ತದೆ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಆರೂವರೆ ಹೇಳ್ತಾ ಇದ್ದೀನಿ ಸರ್.
ಆರೂವರೆ?
ಹಾಂ ಸರ್.
ಮಾಡಲ್ ಎಷ್ಟಿದೆ, ಎರಡು ಸಾವಿರದ?
ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದು ಮಾಡಲು.
ಹಾಂ ಸರ್.
ಆರೂವರೆ, ಫೈನಲ್ ಎಷ್ಟು ಕೊಡ್ತೀರಾ?
ಸರ್, ನೋಡೋಣ ಸರ್, ಹಂಗೇನು ಹೆಚ್ಚು ಕಮ್ಮಿ ಇಲ್ಲ, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀವಿ.
ಮತ್ತೆ ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ದೋಸ್ತು ಪ್ಲಸ್ ಇದು?
ಹಾಂ sir, Dosth plus sir.
Okay, update ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, thank you.
Thank you, thank you.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.